ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಹಬ್ಬದ ಶುಭಾಶಯಗಳು ಸೊ ಎಲ್ಲದಕ್ಕೂ ಮುಖ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ನಮ್ಮ ಬೆಂಗಳೂರು ನಗರದಲ್ಲಿ ಏನಾಗಿದೆ ಕನ್ನಡ ಮಾತಾಡದೆ ಏನೋ ಒಂದ್ ರೀತಿ ಒಂಥರ ಆಗೋ ಪರಿಸ್ಥಿತಿ ಅಂತ ನಮ್ಮ ಜನಗಳು ನಂಬ್ಕೊಂತ ಇದ್ದಾರೆ ಬಟ್ ಕನ್ನಡ ಇಲ್ಲ ಅಂತಂದ್ರೆ ಜೀವನನೇ ಇಲ್ಲ ಯಾಕಂದ್ರೆ ಕನ್ನಡ ಅಂತ ಅಂದ್ರೆ ಸಾಹಿತ್ಯ ಕನ್ನಡ ಅಂತ ಅಂದ್ರೆ ಸಂಗೀತ ಕನ್ನಡ ಅಂದ್ರೆ ಸ್ಪರ್ಶ ಕನ್ನಡ ಅಂದ್ರೆ ಭಾವನೆ ಕನ್ನಡ ಅಂದ್ರೆ ಬಾಂಧವ್ಯ ಕನ್ನಡ ಅಂದ್ರೆ ಭಾವೈಕ್ಯ ಕನ್ನಡ ಅಂದ್ರೆ ನಮ್ಮ ಕಣ್ಣು ನಮ್ಮ ಕಿವಿ ನಮ್ಮ ಉಸಿರು ಕನ್ನಡ ಅಂದ್ರೆ ನಮ್ಮ ಜೀವ ನಾವು ಏನ್ ಹೇಳ್ತೀವಿ ಅಂತಂದ್ರೆ ಎಲ್ಲಾ ಭಾಷೆಗಳನ್ನ ನಾವು ಪ್ರೀತ ಎಲ್ಲಾ ಭಾಷೆಗಳಿಗೆ ನಾವು ಗೌರವಿಸ್ತೋಣ ಎಲ್ಲಾ ಭಾಷೆ ಕಲಿಯೋಣ ಆದ್ರೆ ಕನ್ನಡವನ್ನ ನಮ್ಮ ಹೃದಯದಲ್ಲಿ ಇಟ್ಕೊಂಡು ನಮ್ಮ ಉಸಿರನ್ನ ರೀತಿ ಕಾಪಾಡ್ಕೊಂಡು ನಾವು ಕನ್ನಡವನ್ನ ಮಾತಾಡೋ ರೀತಿಯಲ್ಲಿ ನಾವು ಕನ್ನಡವನ್ನ ನಾವು ಬೆಳೆಸ್ಕೊಳ್ತು ಬೆಳೆಸೋದಕ್ಕೆ ಒಂದು ಅವಕಾಶ ಮಾಡುತ್ತೆ ಆಮೇಲೆ ನೋಡಿ ನಮ್ಮ ಕನ್ನಡ ಭಾಷೆ ಹಾ ಹಿಂದಾಳಾವರೆಗೆ ನಾವು ನೋಡ್ಕೊಂಡಾಗ ಎಷ್ಟು ಒತ್ತಕ್ಷರಗಳಿದ್ದಾವೆ ಬಹುಶಃ ನಾವು ಕನ್ನಡವನ್ನ ನಾವು ಜಗತ್ತಿನ ಎಲ್ಲ ಭಾಷೆಗಳನ್ನ ನಾವು ತುಂಬ ಕಲಿಯೋದಕ್ಕೆ ನಮ್ಮ ಕನ್ನಡ ಮೊದಲ ಹೆಜ್ಜೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ ಹಾಗಾಗಿ ನಾವು ಕನ್ನಡವನ್ನು ತುಂಬ ದೊಡ್ಡ ಮಟ್ಟಕ್ಕೆ ಬೆಳೆದಕ್ಕಿಂತ ಮುಂಚೆ ಇವತ್ತಿನ ಪ್ರಸ್ತುತ ಕಾಲಮಾನದಲ್ಲಿ ಆ ಕನ್ನಡವನ್ನು ಉಳಿಸ್ಕೊಳ್ಳದೆ ಒಂದು ದೊಡ್ಡ ವಿಷಯ ಆಗ್ಬೋತಿದೆ ನಾವು ಸೊ ಹಾಗಾಗಿ ನಮ್ಮ ಹೃದಯದಲ್ಲಿ ಆ ಕನ್ನಡವನ್ನು ಕಾಪಾಡಿಕೊಂಡು ಕನ್ನಡವನ್ನು ಮಾತಾಡೋ ಮುಖಾಂತರ ನಾವು ಕನ್ನಡವನ್ನು ಉಳಿಸ್ಕೊಳ್ಳೋದಕ್ಕೆ ನಾವು ಪ್ರಯತ್ನ ಎಲ್ರಿಗೂ ಒಳ್ಳೇದಾಗ್ಲಿ ನಿಮಗೆ ಕಲಿತಿದ್ದಾರೆ ನಮಗೆ ಥ್ಯಾಂಕ್ ಯು ಸಮಸ್ತ ನಾಡಿನ ಜನರಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಇಡೀ ಈ ತಿಂಗಳು ಸಂಪೂರ್ಣ ನವೆಂಬರ್ ತಿಂಗಳಲ್ಲಿ ಪ್ರತಿದಿನ ಎಲ್ಲ ಜಾಗದಲ್ಲೂ ಕೂಡ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತೇವೆ ಆಚರಣೆ ಮಾಡ್ತಾ ಇದ್ದಾರೆ ಅದೇ ರೀತಿಯಲ್ಲಿ ನಮ್ಮ ಕುಮಾರಸ್ವಾಮಿ ಬಡಾವಣೆಯಲ್ಲೂ ಸಹ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇರುವಂಥದ್ದು ಗಲ್ಲಿ ಗಲ್ಲಿನಲ್ಲೂ ಸಹ ಎಲ್ಲ ಜಾಗದಲ್ಲೂ ಕೂಡ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಕ್ಕೆ ತುಂಬ ಸಂತೋಷ ಆಗಿದೆ ಅದೇ ರೀತಿಯಲ್ಲಿ ಸರ್ ಹೇಳ್ದಂಗೆ ಪ್ರತಿಯೊಬ್ಬರೂ ಕೂಡ ಕನ್ನಡ ಮಾತಾಡಬೇಕು ಕನ್ನಡ ಮಾತಾಡಿಸ್ಬೇಕು ಪ್ರತಿಯೊಬ್ಬರ ಜೊತೆಯಲ್ಲಿ ಬಂದಿರತಕ್ಕಂಥ ಪರಭಾಷಿಕರ ಕೈನಲ್ಲಿ ನಾವು ಕನ್ನಡವನ್ನು ಮಾತಾಡಿಸುವಂಥ ಪ್ರಯತ್ನ ಮಾಡಬೇಕು ಹಾಗಾಗಿ ನಾವೇ ಅವ್ರ ಭಾಷೆನ ಮಾತಾಡೋದಕ್ಕಿಂತ ನಾ ಅವ್ರ ನಮ್ಮ ಭಾಷೆನ ಅವ್ರ ಕಲ್ಲಿ ಮಾತಾಡಿಸುವಂಥ ಪ್ರಯತ್ನ ಮಾಡಿದಾಗ ಮಾತ್ರ ನಾವು ಕನ್ನಡಿಗರಾಗಿ ನಾವು ಸಾರ್ಥಕ ಆಗುತ್ತೆ ಹಾಗಾಗಿ ನಮ್ಮ ಒಂದು ಈ ಒಂದು ಕಾಲಮಾನದಲ್ಲಿ ಪ್ರತಿಯೊಬ್ಬರು ಸಹ ಮಾತಾಡೋದ ಅಂತಂದ್ರೆ ಮೊದಲು ನಾವು ಕನ್ನಡ ಮಾತಾಡಬೇಕು ಕನ್ನಡ ಮಾತಾಡಬೇಕು ನಮ್ಮ ಮನೆಯಲ್ಲಿ ಇರುವಂಥ ಮಕ್ಕಳುಗಳಿಗೆ ಕನ್ನಡ ಕಲಿಸ್ಬೇಕು ಬರೀ ಮಮ್ಮಿ ಡ್ಯಾಡಿ ಅನ್ನೋದನ್ನ ಬಿಟ್ಟು ಅಪ್ಪ ಅಮ್ಮ ಅನ್ನೋದನ್ನ ಕಲಿಸುವಂಥ ಪ್ರಯತ್ನ ನಾವು ಮಾಡಬೇಕು ಹಾಗಾಗಿ ನಮ್ಮಲ್ಲಿ ಫಸ್ಟ್ ನಮ್ಮ ಮನೇನ ಕನ್ನಡ ಮನೆಯಾಗಿ ಮಾಡಬೇಕು ನಾವು ಕಾನ್ವೆಂಟ್ ಸ್ಕೂಲ್ನಲ್ಲಿ ಓದುತ್ತವೆ ಮಾತೃಭಾಷೆ ಕನ್ನಡ ಹಾಗಾಗಿ ನಮ್ಮ ಮಕ್ಕಳಿಗೆ ಕನ್ನಡವನ್ನು ಕಲ್ಸ್ಕೊಂಥದ್ದು ನಮ್ಮ ಅಕ್ಕಪಕ್ಕದ ಮನೆಯವರಿಗೆ ಕನ್ನಡವನ್ನು ಕಲಿಸ್ಕೊಂಥದ್ರು ನಮ್ಮಿಂದ ಬೇರೆ ರಾಜ್ಯಗಳಿಂದ ಬಂದಂಥವ್ರಿಗೆ ಕನ್ನಡವನ್ನು ಮಾತಾಡಿಸುವಂಥ ಕೆಲಸನ ನಮ್ಮಿಂದ ಆಗಬೇಕು ನಾವೇ ಬೇರೆಯವ್ರ ಜೊತೆ ನಮಗೆ ಕನ್ನಡ ಬಿಟ್ಟು ಬೇರೆ ಭಾಷೆನ ಮಾತನಾಡಕ್ಕೆ ಹೋದಾಗ ಅವ್ರು ಅದೇ ಭಾಷೆ ಮಾತಾಡ್ತಾ ನಮ್ಮ ಕನ್ನಡ ಕಲಿಯಲ್ಲ ಹಾಗಾಗಿ ನಮ್ಮಿಂದ ಬೇರೆಯವರಿಗೆ ಕನ್ನಡ ಕಲಿಸೋಂಥ ಕೆಲಸ ಆಗಬೇಕು ನಮ್ಮ ಎಲ್ಲ ಭಾಗದಲ್ಲಿ ಕೂಡ ಕನ್ನಡ ನಿರಂತರವಾಗಿ ಕನ್ನಡ ರಾಜ್ಯೋತ್ಸವವನ್ನು ಮಾತನಾಡಬೇಕು ಅಂತ कन्ड राज्य शुभारे नमस्कार ಯೂ ಕಾಂಗ್ರೆಸ್ನ ಬೇರೆಯ ಪ್ರವಾಸಿ ಶ್ರೀತ ರಾಮಯ್ಯ ಅಭಿನಂದನೆ ತಕ್ಕ ಬರಬೇಕು ನಮ್ಮ ಶೇತ ಶರ ತಾಲೋಕ್ ಅವರಿಗೆ ಕರ್ನಾಟಕದಲ್ಲಿ ಮುಂದಿನ ದಿನಗಳಲ್ಲಿ ದೊಡ್ಡ ಸ್ಥಾನದಲ್ಲಿ ನೋಡುವಂತಹ ಶಕ್ತಿ

ఈ భాగంగా మహానగర పాలిక కన్నడ భాష రామరి మాట్లాడతారు మాట్లాడే సోకా